ನಮಸ್ಕಾರ. ಈಗ ತಾನೇ ಅನ್ಲಾಕ್ ರಾಘವ ಪಿಕ್ಚರ್ ನೋಡ್ಕೊಂಡು ಹೊರಗೆ ಬಂದ್ವಿ. ಏಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ರೇಚಲ್ ಡೇವಿಡ್ ಮತ್ತು ನಾಯಕ ನಟನಾಗಿ ಮಿಲಿಂದ್ ಫಸ್ಟ್ ಬಾರಿಗೆ, ಮೊದಲನೇ ಸತಿ ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ದೀಪಕ್ ಮಧುವನಹಳ್ಳಿ ಒಂದು ಕಾಮಿಡಿ ಆ್ಯಕ್ಷನ್ ಫಿಲಿಮ್ನ ಒಂದು ಟ್ರಾವೆಲಿಂಗ್ ಜೊತೆಗೆ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಎವ್ರಿಥಿಂಗ್ ತುಂಬ ಚೆನ್ನಾಗಿದೆ ಸಿನಿಮಾದಲ್ಲಿ. ಒಂದು ಎರಡು ಹಾಡು ತುಂಬ ಸುಂದರವಾಗಿ ಬಂದಿದೆ. ಲೊಕೇಶನ್ನು ಚಿತ್ರದುರ್ಗದ ಕೋಟೆನಾಡಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿರ್ಮಾಪಕರು ಮಂಜುನಾಥ್ ಅವರ ಸುಪುತ್ರ ಮಿಲಿಂದು ಭಾಳ ಚೆನ್ನಾಗಿ ಒಳ್ಳೆ ಆ್ಯಕ್ಷನ್ ಹೀರೋ ಆಗಿ ಹೊರಹೊಮ್ಮಿದ್ದಾರೆ. All the best Unlock Raghava. Picture ಚೆನ್ನಾಗಿದೆ, entertainment entertainment film. So audience ಚಿತ್ರರಂಗಕ್ಕೆ ಬಂದು ಅನ್ಲಾಕ್ ರಾಘವ ಪಿಕ್ಚರ್ನ ನೋಡಿ. ಎಂಟೈರ್ ಟೀಮ್ ಭಾಳ ಶ್ರಮ ಪಟ್ಟಿದ್ದಾರೆ ಸಿನಿಮಾ ಮಾಡೋದಕ್ಕೆ. ಭಾಳ ಸುಂದರವಾಗಿದೆ ಅನ್ಲಾಕ್ ರಾಘವ. ಬನ್ನಿ, ಸಿನಿಮಾ ನೋಡಿ. ಒಂದು ಫ್ಯಾಮಿಲಿ ಎಂಟರ್ಟೈನರ್ ಪ್ಯಾಕೇಜ್ ಫಿಲ್ಮ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇವತ್ತು ಎಲ್ಲ ಅನ್ಲಾಕ್ ರಾಘವ ಮೂವಿ ನೋಡಿದ್ವಿ. ಸೊ ಹೆಸರಿಗೆ ತಕ್ಕಾಗೆ ಸ್ಟೋರಿ ತುಂಬ ಚೆನ್ನಾಗಿದೆ. ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ತುಂಬ ಅದ್ಭುತವಾಗಿ ನಟನೆ ಇದೆ. ಕಾಮಿಡಿ ಸಾಧು ಕೋಕಿಲ ಸರ್ದು, ಶೋಭರಾಜ್ sir. So wonderful movie ಅಂತಲೇ ಹೇಳ್ಬೋದು. ಫೈಟ್ ಸೀನ್ ಆಗಿರ್ಬೋದು, ಡೈರೆಕ್ಟರ್ ಸರ್ ತುಂಬ thanks ಹೇಳಬೇಕು ಇಂಥ ಒಂದು ಮೂವಿನ ಕೊಡ್ತಾ ಇರೋದಕ್ಕೆ. ಇದೇ ಥರ ಮೂವಿಗಳು ಬರಲಿ ಅಂತ ಕೇಳ್ಕೊಳ್ತೀನಿ. Thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.